Everyone, welcome to my new channel Thejitha creations. Thejitha Creationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಅನುಷಾ ಮಹೇಶ್. ನಾನು ಈ ಚಾನಲ್ನ ಯಾಕಪ್ಪ ಓಪನ್ ಮಾಡಿದ್ದೀನಿ, ಯಾಕೆ ಕ್ರಿಯೇಟ್ ಮಾಡಿದ್ರಿ ಅಂತಂದ್ರೆ, ನಾವು ಪ್ರತಿದಿನ ಎಲ್ಲರೂ ಊಟ ಮಾಡ್ತಿರ್ತೀವಿ, ತಿಂಡಿ ತಿಂತಿರ್ತೀವಿ, ಹಣ್ಣು ತಿಂತಿರ್ತೀವಿ, ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ತಿಂತಿರ್ತೀವಿ. ಆದರೆ ಯಾವುದ್ರಲ್ಲಿ ಯಾವ ಅಂಶ ಹೆಚ್ಚು ನಮಗೆ ದೇಹಕ್ಕೆ ಸಿಗುತ್ತೆ, ಯಾವ ಪ್ರೋಟೀನ್ ಸಿಗುತ್ತೆ, ಯಾವ ವಿಟಮಿನ್ ಸಿಗುತ್ತೆ, ಕ್ಯಾಲ್ಸಿಯಂ ಸಿಗುತ್ತೆ, ಇದೆಲ್ಲ ನಮಗೆ ಗೊತ್ತೇ ಇರೋದಿಲ್ಲ. ಆದರೂ ಕೂಡ ನಾವು ಪ್ರತಿದಿನ ಎಲ್ಲ ಥರದ ಹಣ್ಣು ತರಕಾರಿನ ತಿಂತಾನೆ ಇರ್ತೀವಿ. ಅದಕ್ಕೆ ನಾನಿವತ್ತು ನಾವು ತಿನ್ನುವಂತಹ ಆಹಾರದಲ್ಲಿ ಒಂದೊಂದನ್ನ ಆಯ್ಕೆ ಮಾಡಿ ಯಾವ್ದನ್ನ ತಿಂದ್ರೆ ಯಾವ ರೀತಿ ಉಪಯೋಗ ಆಗುತ್ತೆ, ಅದರಿಂದ ನಮ್ಮ ದೇಹಕ್ಕೆ ಯಾವ ರೀತಿ ಲಾಭ ಸಿಗುತ್ತೆ ಅನ್ನುವಂಥ ಒಂದು ಮಾಹಿತಿಯನ್ನ ನಿಮ್ ಜೊತೆ ತಿಳಿಸ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ ಅಂತ ಈ ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ. ಈ ಒಂದು ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾನೇ ಅಗತ್ಯ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ಟಾಪಿಕ್ ಅನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ತಗೊಂಡಿರುವಂತಹ ಒಂದು ಆಹಾರ ಪದಾರ್ಥ ಯಾವ್ದಪ್ಪ ಅಂತ ಹೇಳ್ಬಿಟ್ರೆ ಮುಸುಕಿನ ಜೋಳ. ಮುಸುಕಿನ ಜೋಳದಿಂದ ನಾವು ಏನೆಲ್ಲ ಉಪಯೋಗನ ಪಡ್ಕೋತೀವಿ, ಅದರಿಂದ ಆಗುವಂತಹ ಲಾಭಗಳೇನು, ನಮ್ಮ ದೇಹಕ್ಕೆ ಆಗುವಂತಹ ಅದರಿಂದ ಪರಿಣಾಮಗಳೇನು ಅಂತೆಲ್ಲ ತಿಳ್ಕೊಬೋದು. ನೈಸರ್ಗಿಕವಾಗಿ ಸಿಗುವಂತಹ ಆಹಾರಗಳಾದ ಮುಸುಕಿನ ಜೋಳ, ಬೇರೆ ಎಲ್ಲ ಸೊಪ್ಪು ತರಕಾರಿ ಎಲ್ಲದ್ರಿಂದನೂ ಕೂಡ ನಾವು ಎಷ್ಟೊಂದು ಲಾಭಗಳನ್ನ ಪಡ್ಕೋಬೋದು. ಎಲ್ಲದರಲ್ಲೂ ಎಲ್ಲ ಅಂಶಗಳು ಅಡಗಿರುತ್ತೆ. ಅದನ್ನ ನಾನು ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಅದರಲ್ಲಿ ಮುಸುಕಿನ ಜೋಳ ತುಂಬಾನೇ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ಅಂತಾನೆ ಹೇಳ್ಬೋದು. ಮುಸುಕಿನ ಜೋಳದ 8 ಲಾಭಗಳನ್ನ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಆ 8 ಲಾಭಗಳು ಯಾವ್ದ್ಯಾವ್ದು ಅಂತ ನೋಡೋಣ. ಮೊದಲನೇದಾಗಿ ತೂಕ ನಷ್ಟವನ್ನ ಮಾಡೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ತೂಕನ ಕಡಿಮೆ ಮಾಡೋದಕ್ಕೆ ಇದು ಸಹಾಯನ ಮಾಡುತ್ತೆ. ಎರಡನೇದಾಗಿ ಕ್ಯಾನ್ಸರ್ನ ಬರೋದನ್ನ ತಡೆಗಟ್ಟೋದಿಕ್ಕೆ ಮತ್ತೆ ಅದರ ವಿರುದ್ಧ ಹೋರಾಡೋದಕ್ಕೂ ಕೂಡ ಸಹಾಯವನ್ನ ಮಾಡುತ್ತೆ. ಮೂರನೇದಾಗಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡೋದಕ್ಕೆ ಸಹಾಯವನ್ನ ಮಾಡುತ್ತೆ. ನಾಲ್ಕನೇದಾಗಿ ಮೂಳೆಗಳನ್ನ ಬಲಪಡಿಸೋದಕ್ಕೆ, ಗಟ್ಟಿ ಮಾಡೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಐದನೇದಾಗಿ ಕಣ್ಣಿನ ದೃಷ್ಟಿಯನ್ನ ಹೆಚ್ಚಿಸೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಆರನೇದಾಗಿ ಚರ್ಮದ ಕಾಂತಿಯನ್ನ ಹೆಚ್ಚಿಸೋದಕ್ಕೆ, ಚರ್ಮದ ಆರೋಗ್ಯವನ್ನ ಸುಧಾರಿಸೋದಕ್ಕೆ ಮುಸುಕಿನ ಜೋಳ ಸಹಾಯವನ್ನ ಮಾಡುತ್ತೆ ಅಂತಾನೆ ಹೇಳ್ಬೋದು. ಏಳನೇದಾಗಿ ರಕ್ತಹೀನತೆಯನ್ನ ತಡೆಗಟ್ಟೋದು, ರಕ್ತನ ಉತ್ಪತ್ತಿ ಆಗೋದನ್ನ ಹೆಚ್ಚಿಸ್ತದೆ, ರಕ್ತ ಕೊರತೆ ಆಗೋದನ್ನ ತಡೆಗಟ್ಟೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಎಂಟನೇದಾಗಿ ಗರ್ಭಿಣಿ ಸ್ತ್ರೀಯರಿಗೆ ಇದು ಒಂದು ಉತ್ತಮವಾದ ಆಹಾರ ಅಂತಾನೆ ಹೇಳ್ಬೋದು. ಈ 8 ಲಾಭಗಳು ಮುಸುಕಿನ ಜೋಳದಿಂದ ನಾವು ನಮ್ಮ ದೇಹದ ಮೇಲೆ ಪಡ್ಕೋಬೋದು. ಇದನ್ನ ಉಪಯೋಗಿಸೋದ್ರಿಂದ ನಾವು ಈ ಎಲ್ಲಾ ಲಾಭಗಳನ್ನು ಕೂಡ ಪಡ್ಕೋಬೋದು ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ನಾವು ತೂಕನ ಯಾವ ರೀತಿ ನಷ್ಟ ಮಾಡ್ಕೊಳ್ಳೋದು ಅಂತ ನೋಡೋಣ. ತೂಕನ ಯಾವ ರೀತಿ ನಷ್ಟ ಮಾಡ್ಕೊಳ್ಳೋದು ಅಂದ್ರೆ, ನಮ್ಮ ದೇಹದಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಮುಸುಕಿನ ಜೋಳ ತಿನ್ನೋದ್ರಿಂದ ಅದನ್ನ ತಡೆಗಟ್ಟೋದಕ್ಕೆ ಸಹಾಯವನ್ನ ಮಾಡುತ್ತೆ ಅಂತಾನೆ ಹೇಳ್ಬೋದು. ಕೊಲೆಸ್ಟ್ರಾಲ್ ಕಮ್ಮಿ ಆಗೋದ್ರಿಂದ ನಮ್ಮ ತೂಕನೂ ಕೂಡ ಕಡಿಮೆ ಆಗುತ್ತೆ. ಆದ್ರಿಂದ ನಮ್ಮ ತೂಕನ ಕಡಿಮೆಗೊಳಿಸೋದಿಕ್ಕೆ, ವೆಯ್ಟ್ ಲಾಸ್ ಮಾಡೋದಿಕ್ಕೆ ನಾವು ಮುಸುಕಿನ ಜೋಳನ ಉಪಯೋಗಿಸ್ಬೋದು ಅಂತಾನೆ ಹೇಳ್ಬೋದು. ಎರಡನೇದಾಗಿ ಕ್ಯಾನ್ಸರ್ನ ಬರೋದ್ರಿಂದ ತಡೆಗಟ್ಟೋದು ಮತ್ತೆ ಅದ್ರ ವಿರುದ್ಧ ಹೋರಾಡೋದು, ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ ಇದು ಸಹಾಯನ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೋಳದಲ್ಲಿ ಆಂಟಿ ಆಕ್ಸಿಡೆಂಟ್ ಅನ್ನೋ ಒಂದು ಗುಣ ಇರೋದ್ರಿಂದ ಅದು ನಮ್ಮ ದೇಹದ ಮೇಲೆ ಕ್ಯಾನ್ಸರ್ ರೋಗವನ್ನ ತಡೆಗಟ್ಟೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಕ್ಯಾನ್ಸರ್ ಮಟ್ಟವನ್ನ ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ ಮುಸುಕಿನ ಜೋಳ ಅಂತಾನೆ ಹೇಳ್ಬೋದು. ಮೂರನೇದಾಗಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆಗೊಳಿಸೋದು. ಕೊಲೆಸ್ಟ್ರಾಲ್ ಮಟ್ಟವನ್ನ ಯಾವ ರೀತಿಯಪ್ಪ ಮುಸುಕಿನ ಜೋಳ ಕಡಿಮೆಗೊಳಿಸುತ್ತೆ ಅಂತಂದ್ರೆ ಕೊಲೆಸ್ಟ್ರಾಲ್ ಅನ್ನ ತುಂಬಾನೇ ಕಡಿಮೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಪ್ರತಿದಿನ ತಿಂದಿಲ್ಲ ಅಂತಂದ್ರು ನೀವು ಅವಾಗ ಅವಾಗ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟನ ಕಡಿಮೆ ಮಾಡ್ಬೋದು ಅಂತಾನೆ ಹೇಳ್ಬೋದು. ಜೋಳದಲ್ಲಿ ವಿಟಮಿನ್ ಸಿ ಮತ್ತೆ ಬಯೋಫ್ಲೇವೋನೈಡ್ಸ್ ಹಾಗೂ ಫೈಬರ್ ಅನ್ನೋ ಅಂಶ ಯಥೇಚ್ಛವಾಗಿ ಇರೋದ್ರಿಂದ ಮುಸುಕಿನ ಜೋಳದಲ್ಲಿ ಇದು ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನರಗಳನ್ನ ಬಲಪಡಿಸೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನರಗಳಲ್ಲಿರುವಂತಹ ಬ್ಲ್ಯಾಕೇಜ್ ಅನ್ನ ಕಡಿಮೆಗೊಳಿಸೋದಕ್ಕೂ ಕೂಡ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ನಾಲ್ಕನೇದಾಗಿ ಮೂಳೆಗಳನ್ನ ಬಲಪಡಿಸೋದಕ್ಕೆ, ಮೂಳೆಗಳನ್ನ ಯಾವ ರೀತಿನಪ್ಪ ಗಟ್ಟಿಗೊಳಿಸುತ್ತೆ, ಯಾವ ರೀತಿ ಬಲಪಡಿಸುತ್ತೆ. ನಾವು ಎಲ್ಲಾ ಕೆಲಸನೂ ಮಾಡ್ಬೇಕು ಅಂದ್ರೆ ನಮ್ಮ ಮೂಳೆಗಳು ಗಟ್ಟಿಯಾಗಿರ್ಬೇಕು, ಸ್ಟ್ರೆಂತ್ ಆಗಿರ್ಬೇಕು. ಮೂಳೆ ಗಟ್ಟಿ ಇಲ್ಲ ಅಂತಂದ್ರೆ ನಾವ್ ಯಾವ ಕೆಲಸನೂ ಮಾಡೋದಕ್ಕೆ ಆಗೋದಿಲ್ಲ. ಮೂಳೆ ಗಟ್ಟಿಯಾಗಿರೋದಕ್ಕೆ ಯಾವ ರೀತಿನಪ್ಪ ಸಹಾಯ ಮಾಡುತ್ತೆ ಅಂತಂದ್ರೆ ಜೋಳದಲ್ಲಿರುವಂತಹ ಐರನ್ನು, ಜಿಂಕು, ಫಾಸ್ಫರಸ್ ಮತ್ತೆ ಮೆಗ್ನೀಷಿಯಂ ಈ ಎಲ್ಲ ಅಂಶಗಳು ಮೂಳೆಗಳಲ್ಲಿರುವಂತಹ ಸಮಸ್ಯೆಯನ್ನ ದೂರ ಮಾಡಿ ಅದು ಮೂಳೆಗಳು ಚೆನ್ನಾಗಿ ಗಟ್ಟಿಯಾಗಿರುವಂತೆ ನಮ್ಗೆ ಸಹಾಯವನ್ನ ಮಾಡುತ್ತೆ. ಐದನೇದಾಗಿ ಕಣ್ಣಿನ ದೃಷ್ಟಿಯನ್ನ ಹೆಚ್ಚಿಸೋದಕ್ಕೆ ಸಹಾಯವನ್ನ ಮಾಡುತ್ತೆ. ಮುಸ್ಕಿನ ಜೋಳ ಕಣ್ಣಿನ ದೃಷ್ಟಿ, ಕಣ್ಣು ಎಲ್ಲರಿಗೂ ಚೆನ್ನಾಗಿರ್ಬೇಕು, ಎಲ್ಲ ನೋಡ್ಬೇಕು, ಪ್ರಕೃತಿಯನ್ನ ನೋಡ್ಬೇಕು, ಎಲ್ಲಾ ತರದ ಊಟ ಚೆನ್ನಾಗಿ ಕಣ್ಣಲ್ಲಿ ನೋಡಿದ್ರೆ ತಾನೇ ಊಟ ಚೆನ್ನಾಗಿದೆ, ಇದನ್ನ ತಿನ್ಬೇಕು ಅಂತ ಅನ್ಸೋದು. ಅದಕ್ಕೆ ಕಣ್ಣಿನ ದೃಷ್ಟಿಯನ್ನ ಹೆಚ್ಚಿಸೋದಕ್ಕೆ ಜೋಳ ತುಂಬಾನೇ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ ಅಂತಾನೆ ಹೇಳ್ಬೋದು. ಜೋಳದಲ್ಲಿರುವಂತಹ ಬೀಟಾ ಕೆರೋಟಿನ್ ಅನ್ನುವಂತಹ ಒಂದು ಅಂಶ, ಇದರಲ್ಲಿ ವಿಟಮಿನ್ ಇ ಅನ್ನೋ ಅಂಶ ಇರುತ್ತೆ. ಇದು ಕಣ್ಣಿನ ದೃಷ್ಟಿಯನ್ನ ಹೆಚ್ಚಿಸೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗೆ ಕಣ್ಣಿನ ಸುತ್ತ ಪೊರೆ ಬರುತ್ತಲ್ಲ, ಆ ಪೊರೆನೂ ಕೂಡ ಬರದಂತೆ ತಡೆಗಟ್ಟೋದಕ್ಕೂ ಕೂಡ ಮುಸ್ಕಿನ ಜೋಳ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಆರನೇದಾಗಿ ಚರ್ಮದ ಕಾಂತಿಯನ್ನ, ಚರ್ಮದ ಆರೋಗ್ಯವನ್ನ ಹೆಚ್ಚಿಸೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಯಾವ ರೀತಿನಪ್ಪ ಚರ್ಮದ ಆರೋಗ್ಯವನ್ನ ಹೆಚ್ಚಿಸ್ತದೆ ಅಂತಂದ್ರೆ ಮುಸ್ಕಿನ ಜೋಳದಲ್ಲಿ ವಿಟಮಿನ್ ಎ ಮತ್ತು ಸಿ ಅಂಶಗಳು ಯಥೇಚ್ಛವಾಗಿರೋದ್ರಿಂದ ನಮ್ಮ ಚರ್ಮದ ಕಾಂತಿಯನ್ನ ಹೆಚ್ಚಿಸೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಹಾಗೆ ಚರ್ಮ ಸುಕ್ಕುಗಟ್ಟದಂಗೆ, ನರಿ ಹಿಡ್ಕೊಳ್ದಂಗೆ, ಚರ್ಮನ ಹೊಳಪಿನಿಂದ ಕೂಡಿರೋ ತರ ನೋಡ್ಕೊಳ್ಳೋದಕ್ಕೆ ಮುಸ್ಕಿನ ಜೋಳ ಸಹಾಯವನ್ನ ಮಾಡುತ್ತೆ. ಮತ್ತೆ ಏಳನೇದಾಗಿ ರಕ್ತಹೀನತೆಯನ್ನ ತಡೆಗಟ್ಟುತ್ತೆ. ರಕ್ತಹೀನತೆಯನ್ನ ಯಾವ ರೀತಿನಪ್ಪ ತಡೆಗಟ್ಟುತ್ತೆ ಅಂದ್ರೆ ಮುಸ್ಕಿನ ಜೋಳದಲ್ಲಿ ಅತ್ಯಧಿಕ ಮಟ್ಟದಲ್ಲಿ ಕಬ್ಬಿನಾಂಶ ಇದೆ. ಕಬ್ಬಿನಾಂಶ ಇರೋದ್ರಿಂದ ಇದು ರಕ್ತ ಉತ್ಪತ್ತಿಯನ್ನ, ಕೆಂಪು ರಕ್ತ ಕಣಗಳನ್ನ ಹೆಚ್ಚಿಸೋದಕ್ಕೆ ಸಹಾಯವನ್ನ ಮಾಡುತ್ತೆ. ಕೆಂಪು ರಕ್ತ ಹೆಚ್ಚಾಗಿ ಉತ್ಪತ್ತಿ ಆಯ್ತು ಅಂತಂದ್ರೆ ರಕ್ತಹೀನತೆಯನ್ನ ತಡೆಗಟ್ಟಬಹುದು. ಅದಕ್ಕೆ ನಾವು ಜೋಳನ ಪ್ರತಿದಿನ ಅಲ್ಲದೆ ಹೋದ್ರೂ ವಾರಕ್ಕೆ 2 ಸಲ ಆ ಥರ ತಿನ್ನೋದ್ರಿಂದ ರಕ್ತಹೀನತೆಯನ್ನು ನಾವು ತಡೆಗಟ್ಬೋದು. ಮತ್ತೆ ಕೆಂಪು ರಕ್ತ ಕಣಗಳು ಉತ್ಪತ್ತಿ ಆಗೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಹಾಗೆ ಗರ್ಭಿಣಿ ಸ್ತ್ರೀಯರಿಗೆ ಯಾವ ರೀತಿನಪ್ಪ ಇದು ಸಹಾಯ ಮಾಡುತ್ತೆ ಅಂತಂದ್ರೆ ಅದು ಅವರ ಆರೋಗ್ಯದ ಮೇಲೆ ಉತ್ತಮವಾದ ಪರಿಣಾಮವನ್ನು ಬೀರುತ್ತೆ ಅಂತಾನೆ ಹೇಳ್ಬೋದು. ಮುಸುಕಿನ ಜೋಳವನ್ನ ನಿಯಮಿತವಾಗಿ ಅಂದ್ರೆ ಪ್ರತಿದಿನ ತಿನ್ನೋದಲ್ಲ, ಯಾವಾಗಾದ್ರೂ ಒಂದ್ಸಲ, ವಾರಕ್ಕೆ 3 ಸಲ ಅಥವಾ 15 ದಿವಸಕ್ಕೆ 3 ಸಲ ಆ ಥರ ಗರ್ಭಿಣಿ ಸ್ತ್ರೀಯರು ತಿನ್ನೋದ್ರಿಂದ ಪಾಲಿಕ್ ಆಸಿಡ್ ಅನ್ನುವಂಥ ಕೊರತೆಯನ್ನ ನೀಗಿಸ್ಬೋದು. ಪಾಲಿಕ್ ಆಸಿಡ್ ಕೊರತೆಯಿಂದ ಹುಟ್ಟುವಂತಹ ಮಕ್ಕಳ ತೂಕನೂ ಕೂಡ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ನಾವು ಪ್ರತಿದಿನ ಅಲ್ಲದೆ ಹೋದ್ರು ಅವಾಗ ಅವಾಗ ಗರ್ಭಿಣಿ ಸ್ತ್ರೀಯರಿಗೆ ಮುಸುಕಿನ ಜೋಳವನ್ನ ಕೊಡೋದ್ರಿಂದ ಪಾಲಿಕ್ ಆಸಿಡ್ನ ಕೊರತೆಯನ್ನ ನಾವು ನೀಗಿಸ್ಬೋದು ಅಂತಾನೆ ಹೇಳ್ಬೋದು. ಪಾಲಿಕ್ ಆಸಿಡ್ನ ಕೊರತೆ ಇಲ್ಲ ಅಂತಂದ್ರೆ ಗರ್ಭಿಣಿ ಮತ್ತು ಮಗು ಇಬ್ರು ಕೂಡ ಆರೋಗ್ಯವಾಗಿ ಇರ್ಬೋದು, ಆರೋಗ್ಯವಾದ ಮಗುವನ್ನ ಪಡೆಬೋದು ಅಂತಾನೆ ಹೇಳ್ಬೋದು. ನೋಡೋದಲ್ಲ ಫ್ರೆಂಡ್ಸ್, ಮುಸುಕಿನ ಜೋಳದಿಂದ ಯಾವ ರೀತಿಯಾದ ಲಾಭಗಳು ಮತ್ತೆ ಅದರಿಂದ ಆಗುವಂತಹ ಉಪಯೋಗಗಳನ್ನ ತಿಳ್ಕೊಂಡ್ರಿ. ನಾವು ಏನೂ ಗೊತ್ತಿಲ್ಲದೇನೆ ಎಲ್ಲನೂ ಸುಮ್ಮನೆ ತಿಂತಿರ್ತೀವಿ. ಅದರಿಂದ ನಮ್ಗೆ ಉಪಯೋಗ ಯಾವ್ದ್ಯಾವ್ದೇ ತರ ಆಗುತ್ತೆ ಅಂತ ಗೊತ್ತೇ ಇರೋದಿಲ್ಲ. ನಾನು ತಿಳಿಸ್ಕೊಂಡಿರುವಂತಹ ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ನೀವೇನಾದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ಹೆಚ್ಚಿನ ಮಟ್ಟದ ಮಾಹಿತಿಯನ್ನ ಆಹಾರ ಪದಾರ್ಥಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.